B J P ವಿವಾದಿತ ವಿವಾದಕ್ಕೆ ಗುರಿಯಾಗಿರ್ತಕ್ಕಂಥ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳೋದು ನಾವು ನೂರ ಮೂವತ್ತು ಗೆಲ್ತೀವಿ ಅಂತ bjp. ಆದರೆ J D S Nikhil Kumaraswamy ಅವರು ನಾವು ಮೈತ್ರಿಯಲ್ಲೇ ಇರ್ತೀವಿ, ನಮ್ಮ ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, B J P J D S ಮೈತ್ರಿಕೂಟ ನೂರ ಎಂಬತ್ತು ಗೆಲ್ಲುತ್ತೆ ಅಂತ. ಆದರೆ ವಿಜಯೇಂದ್ರ ಎಲ್ಲಿಯೂ ಕೂಡ ಜೆ ಡಿ ಎಸ್ ಅನ್ನು ಹತ್ರಕ್ಕೆ ಬಿಟ್ಕೊಳಕ್ ನೋಡಲ್ಲ. ಜೆ ಡಿ ಎಸ್ನ ಎಷ್ಟು ಸಾಧ್ಯವೋ ಅಷ್ಟು ಮೈತ್ರಿ ಕಿತ್ಕೊಂಡು ಇಂಡಿವಿಜುವಲ್ ಆಗ್ಬಿಡೋಣ ಅಂತ ಕಾಯ್ತಾವ್ರೆ. ಯಾಕೆಂದ್ರೆ J D S B J P ಮೈತ್ರಿ ಇದ್ದರೆ ತನಗೆ ಉಳಿಗಾಲ ಇಲ್ಲ, ತನ್ನನ್ನು ಯಾರು ಕ್ಯಾರೆ ಅನ್ನಲ್ಲ ಅನ್ನೋ ಕಾರಣಕ್ಕೆ ಮೈತ್ರಿ ಕಿತ್ತೋದ್ರೆ ಸಾಕು ಅಂತ ಕಾಯ್ತಾ ಇದ್ದಾರೆ ವಿಜಯೇಂದ್ರ. ಆದರೆ ಜೆ ಡಿ ಎಸ್ನವರು ನೀವೇನು ಮಾಡಿದ್ರು ನಾವು ನಿಮ್ಮನ್ನು ಕೇಳಲ್ಲ, ನಿಮ್ಗೆ ಕನ್ಸಿಡರೇ ಮಾಡಲ್ಲ, ನಮ್ಗೆ ಹೈಕಮಾಂಡ್ narendra modi ಅವರು, ಅಮಿತ್ ಶಾ ಅವರು, ಜೆ ಪಿ ನಡ್ಡಾ ಅವರು, ಹೈಕಮಾಂಡ್ ನಾಯಕರೇ ನಮಗೆ ಸೂಪರು ಸುಪ್ರೀಮು, ಅವರೇ ನಮ್ಮ ಮೈತ್ರಿಯ ನಾಯಕರು ಅಂತ. ಯಾಕೆಂದರೆ ಸ್ಟೇಟ್ ಬಿ ಜೆ ಪಿಲೇ ಕಿತ್ತಾಡ್ಕೊಂಡು ನಿಂತವ್ರು, ಇವ್ರು ಯಾರು ಕೇಳ್ತಾರೆ? ಕುಮಾರಸ್ವಾಮಿ ಅವರು. ಅವ್ರು ಗೊತ್ತಲ್ಲ, ನಾನು ಡೆಲ್ಲಿಯಿಂದ ಟಿಕೆಟ್ ತಗೊಬತ್ತೀನಿ, ತಲೆ ಕೆಡಿಸ್ಕೊಂಡು ಕೆಲಸ ಮಾಡಿ ನೀವು ಅಂತ. ಅಂದರೆ ರಾಜ್ಯ bjp ಮಾತನ್ನ ಯಾರು ಕನ್ಸಿಡ್ರೇ ಮಾಡಲ್ಲ, ಕೇರ್ ಮಾಡಲ್ಲ ಅಂತ. ವಿಜಯೇಂದ್ರ ಈ ಹಿಂದೆ ಇನ್ನೂರ ಇಪ್ಪತ್ನಾಲ್ಕರಲ್ಲೂ bjp ಕಂಟೆಸ್ಟ್ ಮಾಡಿದಾಗಲೇ ನೂರತ್ತು ದಾಟ್ಲಿಲ್ಲ. ನೆಕ್ಸ್ಟ್ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಅಟ್ಲೀಸ್ಟ್ ಒಂದು ಎಪ್ಪತ್ನಾಲ್ಕು ಸೀಟ್ ಜೆ ಡಿ ಎಸ್ ತಗೊಂಡ್ರೆ ನೂರೈವತ್ತಲ್ಲಿ bjp ಕಂಟೆಸ್ಟ್ ಮಾಡ್ಬೋದೇನೋ. ಆ ನೂರೈವತ್ತರಲ್ಲಿ ಇನ್ನೂರ ಇಪ್ಪತ್ನಾಲ್ಕರಲ್ಲೇ ನೂರತ್ತು, ಇನ್ನು ನೂರೈವತ್ತರಲ್ಲಿ ನೂರ ಮೂವತ್ತು ಸಾಧ್ಯನಾ? ಇಲ್ಲ. ಎಲ್ಲ ಕಾಮಿಡಿ ಇದ್ದಂಗೆ ಅದೆಲ್ಲ ಹೇಳಿದ್ರೆ. ಸೊ ಹಾಗಾಗಿ ನಿಖಿಲ್ ಕೂಡ ನಾವು J D S B J P ಸೇರಿ ನೂರ ಎಂಬತ್ತು ಅಂತಿದ್ದಾರೆ. ನೂರೈವತ್ತರಿಂದ ನೂರ ಎಂಬತ್ತು ಮಹಾರಾಷ್ಟ್ರ ಪಾಲಿಟಿಕ್ಸ್ ಲೆಕ್ಕಾಚಾರದಲ್ಲಿ ಆದರೂ ಆಗ್ಬೋದೇನೋ. ಆದರೆ congress ನ ಸನ್ನಿವೇಶದ ಮೇಲೆ ಇವೆಲ್ಲ ಡಿಪೆಂಡ್ ಆಗುತ್ತೆ. ಬಟ್ ಜೆ ಡಿ ಎಸ್ನವರು bjp ಜೊತೆ ಚುನಾವಣೆಗೆ ಹೋಗ್ತೀವಿ ಅಂತ ಘಂಟಾಘೋಷವಾಗಿ ಹೇಳ್ತಾರೆ. ಆದರೆ ಬಿಜೆಪಿಗರು ನಾವು ಜೆ ಡಿ ಎಸ್ ಜೊತೆ ಚುನಾವಣೆಗೆ ಹೋಗ್ತೀವಿ ಅಂತ ಹೇಳಲ್ಲ, ಜಾರ್ಕತ್ತಾರೆ ಮೈಗೆಣ್ಣೆ ಹಾಕೊಂಡು. ಅದರಲ್ಲೂ bjp ರಾಜ್ಯಾಧ್ಯಕ್ಷ ಹೇಳಕ್ ರೆಡಿ ಇಲ್ಲ. ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ J D S B J P ಜಂಟಿಯಾಗಿ ಚುನಾವಣೆಗೆ ಹೋಗ್ತೀವಿ, ಮೈತ್ರಿಯಲ್ಲಿ ಸೀಟು ಹಂಚಿಕೆಯಲ್ಲಿ ನಾವಿಬ್ಬರು ಸೇರಿ ಗೆಲ್ತೀವಿ ಅಂತ ಹೇಳಲ್ಲ. bjp ನೂರ ಮೂವತ್ತು ಬರುತ್ತೆ, ನಾವು ಸರ್ಕಾರ ಮಾಡ್ತೀವಿ ಅಂತಾರೆ. ಆದರೆ ಜೆ ಡಿ ಎಸ್ ಅವ್ರಿಗೆ ಗೊತ್ತು, ನಾವು ಒಬ್ಬರೇ ಹೋಗ್ತೀವಿ ಅಂದ್ರೆ ನಂಬರ್ ಹೇಳೋಕ್ಕಾಗಲ್ಲ ಅಂತ. ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ, ನಾವು J D S B J P ಮೈತ್ರಿ ಇರುತ್ತೆ, ನಾವು ನೂರ ಎಂಬತ್ತು ಗೆಲ್ತೀವಿ ಅಂತ. ಅವ್ರು ಎಪ್ಪತ್ನಾಲ್ಕು ಸೀಟ್ ಸಿಕ್ಕಿದ್ರೆ ಅಟ್ಲೀಸ್ಟ್ ನಾವು ಒಂದು ಐವತ್ತರವತ್ತು ಗೆದ್ಕೋಬೇಕು ಅನ್ನೋದು ಜೆ ಡಿ ಎಸ್ ಅವ್ರ ಲೆಕ್ಕಾಚಾರ. ಸಹಜವಾಗಿ ಆ ನಿರೀಕ್ಷೆ ಅವ್ರಿಗೆ, because of ಈ ಗೆದ್ದಿರೋ ಶಾಸಕರು ಸೆಕೆಂಡ್ ಪ್ಲೇಸಲ್ಲಿರೋ ಸೀಟ್ಗಳು ಅವ್ರಿಗಾಗುತ್ತೆ ಅಂತ. ಹಾಗಾಗಿ ವಿಜಯೇಂದ್ರ ಅವರ bjp ನೂರ ಮೂವತ್ತು, ನಿಖಿಲ್ ಅವರ J D S B J P ನೂರ ಎಂಬತ್ತು, ಇವೆರಡರಲ್ಲಿ ಯಾವ ಸಾಧ್ಯ ಆಗುತ್ತೆ? ಏನು ಕತೆ? ನಿಮ್ಮ ಅಭಿಪ್ರಾಯ ಏನು? ಯಾವ ಕ್ಷೇತ್ರದಲ್ಲಿ ಯಾರು ಗೆಲ್ಲಬಹುದು? ನಿಮ್ಮ ಕ್ಷೇತ್ರ ಯಾರು? ನಿಮ್ಮ ಕ್ಷೇತ್ರ ಯಾವುದು? ನಿಮ್ಮ ಕ್ಷೇತ್ರದಲ್ಲಿ ಯಾರು ಮುಂದಿನ ಶಾಸಕರಾಗ್ತಾರೆ? congress ಅವರ ಅಥವಾ ಮೈತ್ರಿಯವರ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು karnatakatv, ಕನ್ನಡಿಗರ ಧ್ವನಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.